ಹಬ್ಬ ಹಬ್ಬ ನಾಡ ಹಬ್ಬ, ಹಬ್ಬ ಹಬ್ಬ ಜೋರು ಹಬ್ಬ, ತಾಳ ಮೇಳ ತಂದ ಹಬ್ಬ, ನಮ್ಮ ದೇಶ ತುಂಬಾ ದೊಡ್ಡ ಹಬ್ಬ. ಕೆಂಪು ಕೋಟೆಯ ಮೇಲೆ ನಮ್ಮ ಬಾವುಟ, ಇಲ್ಲು ಹಾರಿದೆ ನಮ್ಮ ನಾಡ ಬಾವುಟ. ಸ್ವಾತಂತ್ರ್ಯವೇ ನಾಡ ಹಬ್ಬವಾಗಿದೆ, 50 ವರ್ಷ ನಮ್ಮ ಪಾಲಿಗಾಗಿದೆ. ಏರಿ ಧ್ವಜವು ಮೇಲೆ ಮೇಲೆ ಹಾರಿದೆ, ಹಾಡೋ ಹಾಡಿಗೆ ತೇಲಿ ತಾನು ತೂಗಿದೆ. ಹಬ್ಬ ಹಬ್ಬ ನಾಡ ಹಬ್ಬ, ಹಬ್ಬ ಹಬ್ಬ ಜೋರು ಹಬ್ಬ, ಏ ತಾಳ ಮೇಳ ತಂದ ಹಬ್ಬ, ನಮ್ಮ ದೇಶ ತುಂಬಾ ದೊಡ್ಡ ಹಬ್ಬ.
78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳಂತ ಹೇಳ್ತಾ, ಈ ನಮ್ಮ ಗಬ್ಬಾಡಿ ಶಾಲೆಯಲ್ಲಿ ಒಂದು ವಿಜೃಂಭಣೆಯಿಂದ ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದಾರೆ.
ಮಕ್ಕಳೇ ಸುಸ್ತಾಗ್ತಾ ಇದೆಯಾ?
ಮಕ್ಕಳುಗಳಿಗೆ ಒಳ್ಳೆ ಒಳ್ಳೆ ಟೀಚರ್ಗಳು ಒಳ್ಳೆ ವಿದ್ಯಾಭ್ಯಾಸವನ್ನು ಕಲಿಸಿ ಒಂದು ಒಳ್ಳೆ ಇದು ರೀತಿಯಲ್ಲಿ ಒಂದು ಮಾರ್ಗದರ್ಶನ ನೀಡಿ ಎಲ್ಲರಿಗೂ ಒಂದು ಇದಾಗುತ್ತದೆ.
ಜೋರಾದ ಚಪ್ಪಾಳೆ. ವೆರಿ ಗುಡ್. ನೋಡಿ, ನೀವು ಚಪ್ಪಾಳೆ ಎಷ್ಟು ಜೋರಾಗಿ ಹೊಡಿತೀರೋ ಅಷ್ಟು ನೆಕ್ಸ್ಟ್ ಇಯರ್ ಬರುತ್ತೆ. ಇಲ್ಲ ಅಂದ್ರೆ ಇಲ್ಲ. ನೋಡೋಣ, ಇನ್ನೊಮ್ಮೆ ಹೊಡೀರಿ.
ಈ 78ನೇ ವರ್ಷದ ಇಂಡಿಪೆಂಡೆನ್ಸ್ ಡೇನ ಎಲ್ರಿಗೂ ನಾನು ಒಳ್ಳೇದಾಗಲಿ ಅಂತ ಹೇಳ್ತಾ, ನಾವೊಬ್ಬರು ಕಾಂಟ್ರಾಕ್ಟರ್ ಆಗಿದ್ದು, ನಾನು
Thank you. ಊರಿನ ಶ್ರೀಯುತ ರವಿಯವರು ಮತ್ತು ಜಗದೀಶ್ ಗೌಡರು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ.
ಇದೇ ಸ್ಕೂಲ್ನ ಹಿರಿಯ ವಿದ್ಯಾರ್ಥಿಯಾಗಿ ನಾ ಈ ಊರಿನ ಒಂದು ಒಳ್ಳೆಯ ಅಭಿವೃದ್ಧಿಗೆ ಯಾವತ್ತೂ ನಾವು ಸ್ಪಂದಿಸ್ತೀವಿ. ನನಗದೊಂದು ಹೆಮ್ಮೆ ಇದೆ. ನನ್ನ ಹೃದಯದಿಂದ ನಾನು ನಮ್ಮ ಊರಿನ ಒಂದು ಬೆಳವಣಿಗೆ ನಾನು ಆಶಿಸ್ತೀನಿ. ಹೌದೌದು, ಪ್ರತಿ ವರ್ಷ ಇಂಡಿಪೆಂಡೆನ್ಸ್ ಡೇ ಎಲ್ಲ ಇದಕ್ಕೂ ನಾವು ಮಕ್ಕಳಿಗೆ ಒಂದು ಕೋಪ್ರೇಷನ್ ಮಾಡ್ತೀವಿ, ಒಂದು ಎನ್ಕರೇಜ್ ಮಾಡ್ತೀವಿ. ಅದರಿಂದ ನನಗೆ ಒಂದು ಹೆಮ್ಮೆ ಇದೆ, ಈ ಊರಿನ ಒಂದು ಬಗ್ಗೆ ಒಂದು ಹೆಮ್ಮೆ ಇದೆ. ಲಾಸ್ಟ್ ಟೈಮು ನಾನು ಇದೇ ಮಕ್ಕಳಿಗೆ ಎಲ್ಲರಿಗೂ ಓದೋದಕ್ಕೆ ಬುಕ್ಸ್ಗಳು ಇದು ಎಲ್ಲನೂ ಕೊಡಿಸಿದ್ದೆ. ಪೆನ್ಸಿಲ್ಲು, ಬುಕ್ಸು ಅವ್ರಿಗೇನು ಬೇಕು ಅದನ್ನು ನಾ ಈ ಗೌರ್ಮೆಂಟ್ ಶಾಲೆನ ಒಂದು ಡೆವಲಪ್ ಮಾಡಬೇಕು ಅಂತ ನಾವೊಂದು ಒಳ್ಳೆ ಇದಿಟ್ಕೊಂಡು ಮಾಡ್ತಾಯಿದ್ದೀವಿ.
ನಮ್ಮ ಗಬ್ಬಾಡಿ ಸರ್ಕಾರಿ ಶಾಲೆಯ.
ನಾನು ಅಭ್ಯುದಯ ಪರವಾಗಿ, ಅಭ್ಯುದಯ ಒಂದು NGO ಕಳೆದ 20 ವರ್ಷಗಳಿಂದ ವಂಚಿತ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ವಂಚಿತ ಮಕ್ಕಳಿಗೆ ಸಂಸ್ಕಾರ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ಸುಮಾರು 160 ಕಲಿಕಾ ಕೇಂದ್ರ ಸೇವಾ ಬಸ್ತಿಗಳಲ್ಲಿ, ಅದನ್ನೇನು ಸ್ಲಮ್ ಅಂತ ಕರೀತಾರೆ, ಸೇವಾ ಬಸ್ತಿಗಳಲ್ಲಿ ನಾವು ಪಠ್ಯಪುಸ್ತಕದ ಜೊತೆಗೆ ಸಂಸ್ಕಾರವನ್ನು ಕೊಡುವಂಥ ಪ್ರಯತ್ನ 20 ವರ್ಷಗಳಿಂದ ನಡೀತಾ ಇದೆ. ಹಾಗೆಯೇ ಅಭ್ಯುದಯ ಪ್ರತಿ ವರ್ಷವೂ SSLC ಮಕ್ಕಳಿಗೆ, PUC ಮಕ್ಕಳಿಗೆ ಒಂದು ಉಚಿತವಾಗಿ ಎಕ್ಸಾಮ್ ತಯಾರಿ ಒಂದು ಕೋರ್ಸ್ ಕೂಡ ಕೋಣನಕುಂಟೆಯಲ್ಲಿರುವಂಥ ಅಭ್ಯುದಯ ಕೇಂದ್ರದಲ್ಲಿ ಪ್ರತಿ ವರ್ಷವೂ ನಡೀತಾ ಇದೆ. ನಮ್ಮಲ್ಲಿ ಶಿಕ್ಷಣವನ್ನು ಪಡೆದಂಥ ಮಕ್ಕಳು ಈಗಾಗಲೇ IIT ಆಗಲಿ, ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಅಲ್ಲಿ ಅವರು ಇದನ್ನು ಏನಂತ ಶಿಕ್ಷಣವನ್ನು ಪಡೆದು ಅವರ ಮುಂದಿನ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಹೀಗಾಗಿ ನಾವು ಪ್ರತಿ ವರ್ಷವೂ ಕೋಣನಕುಂಟೆ ಸುತ್ತಮುತ್ತ, ನಮ್ಮ ಕೇಂದ್ರದ ಸುತ್ತಮುತ್ತಲು ಇರುವಂಥ ಸುಮಾರು 40-50 ಕಿಲೋಮೀಟ್ರ್ ದೂರದಲ್ಲಿರುವಂಥ ಸರ್ಕಾರಿ ಶಾಲೆಗಳು, ನಾವು ಆ ಶಾಲೆಗಳನ್ನ ಪೂರ್ವ ತಯಾರಿ ಅಂದರೆ ಪೂರ್ವಭಾವಿಯಾಗಿ ಅದನ್ನು ನಾವು ಮ್ಯಾಪಿಂಗ್ ಮಾಡಿ ಆ ಶಾಲೆಗೆ ಏನು ಅಗತ್ಯವಿದೆ ಅಂಥೇಳಿ ಅದನ್ನು ಒಂದು ನಮ್ಮ ವಾಲಂಟಿಯರ್ಸು ಅದನ್ನು ಮೊದಲೇ ಮ್ಯಾಪಿಂಗ್ ಮಾಡಿ ತಲುಪುವಂಥ ಒಂದು ಈ ಒಂದು ಸ್ವತಂತ್ರ ದಿನಾಚರಣೆಯಲ್ಲಿ ಧ್ವಜನಾರೋಹಣದಿಂದ ಅಲ್ಲಿಂದ ಹಿಡಿದು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಮಕ್ಕಳಿಗೆ ನಾವು ಕೊಡುವಂಥದ್ದು ಒಂದು ಸಣ್ಣದಾದಂಥ ಒಂದು ಪುಸ್ತಕ, ಬ್ಯಾಗು ಮತ್ತು ಆ ಶಾಲೆಗೆ ಅಗತ್ಯವಾಗಿ ಬೇಕಾದಂಥ ವಸ್ತುಗಳನ್ನ ನಾವು ಕೊಡುವಂಥದ್ದು ಪ್ರತಿ ವರ್ಷವೂ. ಈ ವರ್ಷ ನಾವು ಹಾರೋಹಳ್ಳಿ ಆರಿಸ್ಕೊಂಡಿದ್ದು. ಹಾರೋಹಳ್ಳಿಲಿ ಇವತ್ತು ನಾವು ಈ ಒಂದು ತಂಡ ಈ ಶಾಲೆಗೆ ಬಂದಿದ್ದೀವಿ. ಅದೇ ರೀತಿ ಇನ್ನೂ 20 ಶಾಲೆಗಳಲ್ಲಿ, ಹಾರೋಹಳ್ಳಿ 20 ಶಾಲೆಗಳಲ್ಲಿ ಅಭ್ಯುದಯ ತಂಡ ಇವತ್ತು ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನಾವು ಮತ್ತೆ ಒಂದು ಕಡೆಗೆ ಸೇರಿ ಅದನ್ನು ಅವಲೋಕನ ಮಾಡ್ತಾ ನಾವು ಮುಂದುವರಿತೀವಿ.
ಸ್ವರ್ಗಲೋಕವೇ ಜಾರಿ ಕೆಳಗೆ ಕೂತಿದೆ, ನರಕವೆಂಬುದು ಹಾರಿ ಮೇಲೆ ಹೋಗಿದೆ.
ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದು ಎಲ್ರಿಗೂ ಒಂದು ಇದಾಗಲಿ.
ಎಲ್ಲೋ ಇದ್ದೆವು ಇಲ್ಲಿ ಗಂಟು ಬಿದ್ದೆವು, ಅಂಟುಗೂಡಲು ದೊಡ್ಡ ಹಬ್ಬ ಕಂಡೆವು.
ಎಲ್ಲರೂ ಕೂಡ ಒಂದು ಒಳ್ಳೆ ರೀತಿ ಎಲ್ಲದನ್ನು ಒಂದು ಪ್ರಿಪೇರ್ ಮಾಡಿದ್ದಾರೆ.
ಹಬ್ಬ ಹಬ್ಬ ನಾಡ ಹಬ್ಬ, ಏ ಹಬ್ಬ ಹಬ್ಬ ಜೋರು ಹಬ್ಬ, ಏ ತಾಳ ಮೇಳ ತಂದ ಹಬ್ಬ, ನಮ್ಮ ದೇಶ ತುಂಬಾ ದೊಡ್ಡ ಹಬ್ಬ. ಕೆಂಪು ಕೋಟೆಯ ಮೇಲೆ ನಮ್ಮ ಬಾವುಟ, ಇಲ್ಲೂ ಆರಿದೆ ನಮ್ಮ ನಾಡ ಬಾವುಟ. ಸ್ವಾತಂತ್ರ್ಯವೇ ನಾಡ ಹಬ್ಬವಾಗಿದೆ, 50 ವರ್ಷ ನಮ್ಮ ಪಾಲಿಗಾಗಿದೆ. ಏರಿ ಧ್ವಜವು ಮೇಲೆ ಮೇಲೆ ಹಾರಿದೆ, ಹಾಡೋ ಹಾಡಿಗೆ ತೇಲಿ ತಾನು ತೂಗಿದೆ. ಹಬ್ಬ ಹಬ್ಬ ನಾಡ ಹಬ್ಬ, ಹಬ್ಬ ಹಬ್ಬ ಜೋರು ಹಬ್ಬ.